ಚನ್ನರಾಯಪಟ್ಟಣ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಗುತ್ತಿಗೆ ಪಡೆದಿರುವ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಜೂನ್ 27 ರಿಂದ ಕಬ್ಬು ಅರೆಯುವಿಕೆಗೆ ಚಾಲನೆ ನೀಡಲಾಗುವುದೆಂದು ಶಾಸಕ ಸಿ.ಎನ್. ಬಾಲಕೃಷ್ಣ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೃಷ್ಣಗೌಡ, ನಿರ್ದೇಶಕರಾದ ಸಿಸಿ ರವೀಶ್, ಮುತ್ತಿಗೆರಾಜೇಗೌಡ, ನಾರಾಯಣಗೌಡ, ಸಾಸಲಪುರ ಶಿವಣ್ಣ, ಯೋಗಣ್ಣ, ನಾರಾಯಣ್, ಜಯರಾಮ್, ಹೊನ್ನಶೆಟ್ಟಿಹಳ್ಳಿ ರವಿ, ಶ್ರೀಮತಿ ಲಕ್ಷ್ಮೀ, ಶ್ರೀಮತಿ ಭಾರತಿ, ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಘಟಕದ ಪ್ರಧಾನ ವ್ಯವಸ್ಥಾಪಕ ಪೂರ್ಣಸ್ವಾಮಿ ಇತರರು ಹಾಜರಿದ್ದರು.
ರಾಜ್ಯ ರೈತ ಸಂಘದ ಅಧ್ಯಕ್ಷರು, ನಮ್ಮ ಕಾರ್ಖಾನೆಯ ಒಂದು ರೈತರ ಬಗ್ಗೆ ತುಂಬ ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಜೇಗೌಡ್ರೆ, VP ಅವರಾದಂಥ ಶ್ರೀಯುತ ಪೂರ್ಣಸ್ವಾಮಿಯವರೇ ಹಾಗೂ ಮಾಜಿ ಅಧ್ಯಕ್ಷರುಗಳಾದಂಥ ನಾರಾಯಣಗೌಡ್ರೆ, ಪೂರ್ಣ ಪ್ರಮಾಣದ ಸಲಹೆಯನ್ನು ಸನ್ಮಾನ್ಯ ನಮ್ಮ ಮಂಜಣ್ಣ ನಿಮಗೆ ವಿವರವಾಗಿ ಕೂಡ ತಿಳಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೂಡ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ರೈತ ಸಂಘದ ಜವಾಬ್ದಾರಿನೂ ಕೂಡ ರೈತರಿಗೆ ಎಲ್ಲಿ ಶೋಷಣೆ ಆಗುತ್ತೆ, ರೈತರಿಗೆ ಎಲ್ಲಿ ಅನ್ಯಾಯ ಆಗುತ್ತೆ, ಅದರ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ರೈತ ಸಂಘದ ಜವಾಬ್ದಾರಿ. ಆ ಕೆಲಸವನ್ನು ಇವತ್ತು ಮಂಜಣ್ಣ ಅವರ ನೇತೃತ್ವದಲ್ಲಿ ಮೊದಲಿಂದನೂ ಕೂಡ ಮಾಡ್ಕೊಂಬಂದಿದ್ದಾರೆ. ಅದೇ ರೀತಿ ನಮ್ಮ ರೈತ ಸಂಘದ ಹಿರಿಯರಾದಂಥ ನಮ್ಮ
ಆಮೇಲೆ ಹಣಕಾಸು ವಿಚಾರದಲ್ಲೂ ಅಷ್ಟೇ, ನಾವು ಎಲ್ಲ ವಹಿಸ್ಕೊಂಡ್ರೂ ಏನು ಮಂಡ್ಯ ಇರ್ಬೋದು, ನಮ್ಮ ಚನ್ನರಾಯಪಟ್ಟಣ ಇರ್ಬೋದು, ಫ್ಯಾಕ್ಟ್ರಿ ರೈತರಿಗೆ ತೊಂದರೆ ಕೊಡ್ದಂಗೆ ಕುಸ್ತಿ ಆಡಿದ್ವಿ ಇಲ್ಲ ಅಂತಲ್ಲ, ಲೇಟ್ ಆಗಿರೋದ್ರಿಂದ ಕಾನೂನು ಪ್ರಕಾರ ಅವ್ರ ಲಾ ಪ್ರಕಾರ ನಮ್ಮ ರೈತ ಕಬ್ಬು ಬೆಳೆದ ತಕ್ಷಣಕ್ಕೆ 15 ದಿವಸದೊಳಗೆ ನಮಗೆ ಪೇಮೆಂಟ್ ಮಾಡಬೇಕು. ಯಾರೇ ಆಗಲಿ ಅದರಲ್ಲಿ ಎರಡು ಮಾತಿಲ್ಲ, 15 ದಿವಸದಲ್ಲಿ ನಮಗೆ ಪೇಮೆಂಟ್ ಮಾಡಬೇಕು. ಮಾಡಲಿಲ್ಲ ಅಂದರೆ ಬಡ್ಡಿ ಸಮೇತ ಸೇರಿಸ್ಕೊಡ್ಬೇಕು. ಆಮೇಲೆ ಇಲ್ಲೆಲ್ಲ ಬೇರೆ ಕಡೆ ಎಲ್ಲ ಮಂದಟ್ಟು ಮಾಡಿದಾಗ ಸ್ವಲ್ಪ ಅವಕಾಶ ಕೊಡಿ, ಒಂದು 20 ದಿವಸ 25 ದಿವಸದೊಳಗೆ ಆ ಪೇಮೆಂಟ್ ಮಾಡ್ತೀನಿ ಅಂದಾಗ ಅದಕ್ಕೂ ಒಂದು ಭಾಗ ಒಪ್ಕೋಬೇಕಾ ಬಂತು. ಯಾಕೆ ಅಂತಂದ್ರೆ ಇವತ್ತು ಉತ್ತರ karnataka ದಲ್ಲಿ ಈಗ ಹಾಲಿ.
ಮತ್ತು ದಕ್ಷಿಣ karnataka ನ ಒಂದೇ ಸಮಯಕ್ಕೆ ನೀವು ನಿಗದಿ ಮಾಡಿಬಿಡಿ ಕಬ್ಬು ಅರೆಯುವಿಕೆನ, ನಮಗೂ ಅವ್ರಿಗೂ 3 ತಿಂಗಳು ಗ್ಯಾಪ್ ಇರ್ತದೆ. ನೀವು ಉತ್ತರ karnataka ದ ಒಂದು ರಿಕವರಿ ಪರಿಸ್ಥಿತಿನೇ ಬೇರೆ, ದಕ್ಷಿಣ karnataka ದ ಒಂದು ರಿಕವರಿ ಪರಿಸ್ಥಿತಿನೇ ಬೇರೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವು. ನಮ್ಮ ರೈತ ಸಂಘದ ಮುಖಂಡರುಗಳು ಕೂಡ ಹೋಗಿ ಅಲ್ಲೂ ಕೂಡ ಮನವಿ ಮಾಡಿದ್ರು. ಯಾಕೆಂದರೆ ಇಲ್ಲಿ ಕೇವಲ ನಮ್ಮ ಹೇಮಾವತಿ ಚಾಮುಂಡೇಶ್ವರಿ ಶುಗರ್ಸ್ ಮಾತ್ರ ಅಲ್ಲ, KM ದೊಡ್ಡಿ ಇರ್ಬೋದು, ಪಾಂಡವಪುರ ಇರ್ಬೋದು, ಮಂಡ್ಯ ಇರ್ಬೋದು, ಈ ಭಾಗದ ಎಲ್ಲ ಕಾರ್ಖಾನೆಗಳು ಕೂಡ ಸಾಮಾನ್ಯವಾಗಿ ಜೂನ್ ತಿಂಗಳಲ್ಲೇ ಪ್ರಾರಂಭವಾಗುವಂಥ ಮೊದಲಿಂದನೂ ಕೂಡ ಪ್ರತೀತಿ ಇರುವಂಥ ಒಂದು ಸನ್ನಿವೇಶ. ಆ ಕಾರಣದಿಂದ ನಾವು ಶಿವಾನಂದ ಪಾಟೀಲ್ ಅವರು ಕೂಡ ನಾವು 4th ಫ್ಲೋರಲ್ಲೇ ನಮ್ಮ ಇದರಲ್ಲೇ ಇದ್ದಾರೆ, LHL ಅವರು ಸಾಮಾನ್ಯವಾಗಿ ಇರೋಂಥದ್ದು. ಹೋಗಿ ರಿಕ್ವೆಸ್ಟ್ ಮಾಡಿ, ಇಲ್ಲ ಇಲ್ಲ ಯಾವ ಕಾರಣದಿಂದಲೂ ಅದು ಆಗಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವು. ಅದೇ ರೀತಿ ನಮ್ಮ ಹೇಮಾವತಿ ಆಡಳಿತ ಮಂಡಳಿನಲ್ಲೂ ಕೂಡ 4/2/2025 ಫೆಬ್ರವರಿನಲ್ಲಿ ಒಂದು ರೆಸೊಲ್ಯೂಷನ್ ಕೂಡ ಮಾಡಿ ಡೈರೆಕ್ಟರ್ ಆಫ್ ಶುಗರ್ಗೆ ಮತ್ತು ಮಿನಿಸ್ಟ್ರಿಗೂ ಕೂಡ ಮನವಿ ಕೂಡ ಮಾಡಿದ್ರು. ಮೊನ್ನೆ ರೈತ ಸಂಘದವರು ಕೂಡ, ಮಂಜಣ್ಣವರು ಕೂಡ, ಹಲವಾರು ಮುಖಂಡರುಗಳೆಲ್ಲ ಸೇರಿ, ಮಂಡ್ಯ ಮೈಸೂರು ಭಾಗದ ಮುಖಂಡರೆಲ್ಲ ಸೇರಿ ಅವರು ಕೂಡ ಉಗ್ರವಾಗಿ ಪ್ರತಿಭಟನೆ ಕೂಡ ಮಾಡಿದ್ದು ಸಲುವಾಗಿ ಇವತ್ತು ಈ ತಿಂಗಳಲ್ಲೇ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಸಕ್ಕರೆ ಸಚಿವರು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅವರು ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ತಿಳಿಸ್ಲಿಕ್ಕೆ ಬಯಸ್ತೇನೆ.
ನಾನು ನೀಡಿ ಆದಮೇಲೆ ನಿಮಗೆ ಸಂಬಂಧಪಟ್ಟಂಥ ಯಾವುದೇ ರೈತರದು ಶಾಸಕರು ಹೇಳಿದಾಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋಣ.
ಆಯ್ತು,
ಮೊದಲಿಗೆ ನಾವು ಕಳೆದ 3 ವರ್ಷದಿಂದನೂ ಸಹ ನಮ್ಮ ಕಾರ್ಖಾನೆ ಎಕ್ಸ್ಪೆನ್ಷನ್ ಆದಮೇಲೆ ಪ್ರತಿದಿನ 3,500 ಟನ್ ಕಬ್ಬರಿಬೇಕು.
ಸಾಕು. ಹಾಂ, ಒಂದು ನಿಮಿಷ ಮಾಡ್ತೀನಿ, ಅರ್ಧ ಗಂಟೆ.
ಕನಿಷ್ಠ ಲಾಭದಾಯಕವಾಗಿ ಅಲ್ಲ, ನಮಗಿರ್ತಕ್ಕಂಥ ನಾವು ಕೊಡ್ತಕ್ಕಂಥ ಸಂಬಳ, ನಾವು ಮಾಡ್ತಕ್ಕಂಥ ಖರ್ಚುಗಳನ್ನ ಮೇಂಟೈನ್ ಮಾಡ್ಕೋಬೇಕು ಅಂದ್ರೆ ಕನಿಷ್ಠ 6 ಲಕ್ಷ ಟನ್ ಕಬ್ಬು ಬೇಕು ಕಾರ್ಖಾನೆಗೆ. ಬಟ್ ನಾವು ಕಳೆದ 3 ವರ್ಷದಿಂದನೂ ಸಹ ಪ್ರತಿ ವರ್ಷ ಉಚಿತವಾದಂಥ ಬಿತ್ತನೆ ಬೀಜ ಕೊಟ್ಟು ಮನೆ ಮನೆಗೆ ಸರ್ವಿಸ್ ಕೊಟ್ಟಂಥ ಪಕ್ಷದಲ್ಲಾದರೂ ಸಹ ನಮಗೆ ನಮ್ಮ ನಿರೀಕ್ಷಿತ ಪ್ರಮಾಣದ ಕಬ್ಬು ಅಭಿವೃದ್ಧಿ ಆಗಲಿಲ್ಲ. ಕೇವಲ ಹಿಂದೆ ಇದ್ದಂಥ 2.5, 2.5 ಲಕ್ಷದಿಂದ ಕೇವಲ ಈಗ 3.5 ಲಕ್ಷ ಟನ್ನಿಗೆ ಮಾತ್ರ ನಾವು ಬಂದು ತಲುಪಿದ್ದೀವಿ. ಪ್ರಸಕ್ತ ವರ್ಷ, ಕಳೆದ ವರ್ಷ ನಾವೇನಾಯಿತು, ನಮ್ದಿದ್ದಂಥ ಕಬ್ಬಿನ ಏರಿಯಾದಲ್ಲಿ 4,31,000 ಟನ್ ಕಬ್ಬರ್ದು. ಈ 4,31,000 ಟನ್ನಲ್ಲಿ ನಮ್ಮ ಸ್ಥಳೀಯವಾಗಿ ನಮಗೆ ಒಪ್ಪಿಗೆ ಆಗಿದ್ದಂಥ ಕಬ್ಬು 9,300 ಎಕರೆ, 9,300 ಎಕರೆಯಿಂದ 3,41,000 ನಮ್ಮ ಸ್ಥಳೀಯವಾದಂಥ ಕಬ್ಬು ಸರಬರಾಜಾಯಿತು. ಕೇವಲ ಸ್ಥಳೀಯವಾದಂಥ ಕಬ್ಬು ಸರಬರಾಜನ್ನೇ ಕಂಪ್ಲೀಟ್ ಮಾಡಿ ಹೋದರೆ ಕಾರ್ಖಾನೆ ಆರ್ಥಿಕ ಸ್ಥಿತಿ ಇನ್ನೂ ಕುಸಿಯುವಂಥ ಪರಿಣಾಮ ಇರೋದ್ರಿಂದ ಒಂದು 10ರಿಂದ 15% ಹೊರಭಾಗದ ಕಬ್ಬನ್ನು ಮಿಕ್ಸ್ ಮಾಡಿಕೊಂಡು 4,13,000 ಟನ್ ಕಬ್ಬನ್ನ ಕಳೆದ ವರ್ಷ ಹರಿದು. ಕಳೆದ ವರ್ಷ ಕಬ್ಬರಿಬೇಕಾದ್ರೆ ಒಂದು ಸ್ಥಳೀಯವಾಗಿ ಅದನ್ನ ಮೊದಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಆಗಿರ್ತಕ್ಕಂಥ ಸಮಸ್ಯೆನ, ಆ ಸಮಸ್ಯೆನ ಸರಿದೂಗ್ಸೋಕ್ಕೆ ಈ ವರ್ಷ ಏನು ಮಾಡ್ಕೊಂಡಿದ್ದೀವಿ ಅದನ್ನು ಸಹ ವಿವರವಾಗಿ ಹೇಳ್ತೀನಿ. ಕಳೆದ ವರ್ಷ ಏನಾಯಿತು, ಸರ್ಕಾರ ಆದೇಶ ಮಾಡಿ ಕಾರ್ಖಾನೆನೇ ನೀವು ಆಗಸ್ಟ್ 1ನೇ ತಾರೀಕು ತನಕ ಪ್ರಾರಂಭ ಮಾಡಬೇಡಿ, ಕಾರ್ಖಾನೆಗಳನ್ನ ಬೇಗ ಪ್ರಾರಂಭ ಮಾಡಿದರೆ ರಿಕವರಿ ನಷ್ಟ ಹೊಂದುತ್ತೆ, ರಿಕವರಿ ಡೌನ್ ಆದರೆ ಕಬ್ಬಿಗೆ ನಾವು ರೇಟ್ ಕೊಡೋಕ್ಕಾಗಲ್ಲ, ಆದ್ರಿಂದ ಕಬ್ಬಿನಲ್ಲಿ ಅತ್ಯಂತ ರಿಕವರಿ ಹೆಚ್ಚಾಗಬೇಕು ಮತ್ತು ಕಬ್ಬಿನ ಬೆಳೆಯುವಂತ ಇರ್ತದೆ, ಹಾಗಾಗಿ ಆಗಸ್ಟ್ 1ರ ನಂತರ ಪ್ರಾರಂಭ ಮಾಡಿ ಅಂತ ಆದೇಶ ಮಾಡಿದ್ರು. ನಾವು ಕಳೆದ ವರ್ಷನೂ ಸಹ ನಮ್ಮ ರೈತರ ಮುಖಂಡರ ಜೊತೆ ನಾವು ಹೋಗಿ ಮನವರಿಕೆ ಮಾಡಿಕೊಟ್ಟು.